Shri Krishna Govind Hare Murari, हे नाथ नारायण वासुदेव। श्री कृष्ण गोविंद हरे मुरारी, हे नाथ नारायण वासुदेव। पितुमात स्वामी सखा हमारे, पितुमात स्वामी सखा हमारे, हे नाथ नारायण वासुदेव। श्री कृष्ण गोविंद हरे मुरारी, हे।
Hare Krishna, welcome to the next video. Devru ಬನ್ನಿ, ಈಗ ಹೋಗ್ತಾ ಇದ್ದೀವಿ ನಾವು ಆಗ್ರಾ, ಅಂದರೆ ಮಥುರಾಗೆ ಹೋಗ್ತಾ ಇದ್ದೀವಿ. ಈಗ ತಾನೇ ಸ್ಟಾಪ್ ಸಿಕ್ತು. ಅದು ಬೆಳಗ್ಗೆ ಏಯ್ಟ್ ಪಿ ಎಮ್ಮಿಗಿತ್ತು, ಆದರೆ ಬಂದಿತ್ತು ಲೆವೆನ್ ತರ್ಟಿಗೆ ಟ್ರೈನು ಸ್ಟಾಪ್ ಆಯಿತು. ಇಲ್ಲಿನ ರೈಲ್ವೆ ಸ್ಟೇಷನ್ ತುಂಬ ಗಲೀಜಾಗಿದೆ ಮತ್ತು ಸ್ವಲ್ಪ ಗೊತ್ತಾಗಲ್ಲ. ಮತ್ತು ಅಲ್ಲಿಂದ ಹೊರಗಡೆ ಹೋಗ್ತಿದ್ದಂಗೆ ಮಥುರಾ, ಬೃಂದಾವನ ಇಲ್ಲಿ ಕರ್ಕೊಂಡೋಗೋದಕ್ಕೆ ಟ್ಯಾಕ್ಸಿಗಳು ತುಂಬ ನಿಂತಿರ್ತವೆ. ಆದರೆ ನಾನು ಬಟ್ ಕ್ಯಾಬ್ ಬುಕ್ ಮಾಡಿದ್ದೆ, ಕಾರ್ ಬಂದಿತ್ತು ಕಾರ್ ಬಂದಿತ್ತು. ಆಮೇಲೆ ನಂತರ ಹತ್ಕೊಂಡು ನಂತರ ಒಂದು ಹತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದು ಅಂದರೆ ಬೃಂದಾವನಕ್ಕೆ.
तो मैंने कहा बोले अब।
ಇದು ಬೃಂದಾವನದ ಎಂಟ್ರಿ ಗೇಟು. ಇಲ್ಲಿಂದ ನಾನು ಒಂದು ರೂಮ್ನ ಬುಕ್ ಮಾಡಿಕೊಂಡೆ.
ಈಗ ತಾನೇ ಜಸ್ಟ್ ರೂಮ್ ಬುಕ್ ಆಯಿತು. ಕೊಟ್ಟಿದ್ದಾರೆ, ಪೂರ್ತಿ ಟಾಪಲ್ಲಿ ಇಟ್ಟಿದ್ದಾರೆ ರೂಮ. ಮೇರಾ ನಂಬರ್ ಒನ್ not six. ಪೂರ ಊಪರ್, ಪೂರ್ತಿ ಮೇಲೆ ಇದ್ದಾರೆ. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ ನಮ್ಮ ರೂಮ. ಇದು ಪೂರ್ತಿ ಎ ಸಿ ರೂಮು. ಹೇಗಿದೆ, ಫ್ಯಾನ್ ಇದೆ, ಎ ಸಿ ಇದೆ. ಇದು ಬೃಂದಾವನದ ವ್ಯೂ ನೋಡ್ತಾ ಇದ್ದೀರಾ.
ಈಗ ಸಮಯ ಫೋರ್ ತರ್ಟಿ ಪಿ ಎಮ್ ಆಗಿತ್ತು. ನಾನು ಕೃಷ್ಣನ ಡ್ರೆಸ್ ಹಾಕ್ಕೊಂಡು ಪ್ರೇಮ್ ಮಂದಿರಕ್ಕೆ ಹೋಗಬೇಕು ಅಂತ ಹೊರಟಿದ್ದೆ. ಆದರೆ ಇದಕ್ಕಿಂತ ಮುಂಚೆನೇ ಹೋಗಿದ್ದೆ. ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಬರೋಣ, ಎಲ್ಲಿದೆ ಅಂತ ನೋಡ್ಕೊಂಬರೋಣ ಅಂತ ಹಾಗೆ ಹೋಗಿದ್ದೆ. ನಾನಿರೋದ್ರಿಂದ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಆಗ್ತಿತ್ತು. ಈಗ ಕೃಷ್ಣನ ಡ್ರೆಸ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನನ್ನ ಹತ್ರ ಕ್ಯಾಮ್ರಾ ಅಷ್ಟೊಂದು ಕ್ಲಿಯರಿಟಿ ಮತ್ತು ಒಳ್ಳೆ ಕ್ಯಾಮ್ರಾ ಇರಲಿಲ್ಲ, ಒಳ್ಳೆ ಮೊಬೈಲ್ ಇರಲಿಲ್ಲ. ಅಲ್ಲಿರೋರೆಲ್ಲ ನನ್ನನ್ನು ತುಂಬ ಗೌರವ ಕೊಟ್ಟು ನೋಡ್ತಾಯಿದ್ರು. ಎಲ್ಲ ನನ್ನ ನನ್ನನ್ನೇ ನೋಡ್ತಾಯಿದ್ರು. ತುಂಬ ರಿಯಾಕ್ಷನ್ ಒಳ್ಳೆ ಸೂಪರಾಗಿತ್ತು.
ಹಾಗೆ ಹೋಗ್ತಿದ್ದಂಗೆ ಇದು ಸೆಕ್ಯೂರಿಟಿ ಎಂಟ್ರಿ ಗೇಟ್. ಇದು ಪ್ರೇಮ ಮಂದಿರದ ಎಂಟ್ರಿ ಗೇಟು. ಇಲ್ಲಿ ಚೆಕಿಂಗ್ ಮಾಡ್ತಾರೆ ಎಲ್ಲರನ್ನೂ. ಬಟ್ ಆದರೆ ನನ್ನನ್ನು ಚೆಕಿಂಗ್ ಮಾಡಲಿಲ್ಲ, ಯಾಕಂದರೆ ನಾನು ಆ ಸಮಯ ಕೃಷ್ಣನಾಗಿದ್ದೆ. ಅದೇನಾದರೂ ಅವ್ರು ಚೆಕಿಂಗ್ ಮಾಡಿದರೆ ಅವರಿಗೆ ಅವಮಾನ ಆಗಿರೋದು ಅಷ್ಟೊತ್ತಿಗೆ. ಬಟ್ ಆದರೆ ನನ್ನನ್ನು ಚೆಕ್ ಮಾಡಲಿಲ್ಲ, ಹಾಗೆ ಒಳಗೆ ಬಿಟ್ಟರು. ನಂತರ ಇದು ಪ್ರೇಮ ಮಂದಿರದ ಒಳಗೆ ಎಂಟ್ರಿ ಆಗ್ತಾ ಇರೋದು ಅಲ್ಲೇ ಕಾಣಿಸ್ತಿದೆ ನೋಡಿ. ಪ್ರೇಮ ಮಂದಿರದ ಒಳಗೆ ಎಷ್ಟು ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗ್ತಾ ಇರೋರೆಲ್ಲ ಪೊಲೀಸ್ನವರು ಮತ್ತು ಸೆಕ್ಯೂರಿಟೀಸ್ ಎಲ್ಲರೂ ಕೂಡ ನನ್ನನ್ನೇ ನೋಡ್ತಾಯಿದ್ರು. ಯಾವುದೇ ಥರ ಒಂಥರ ಮುಜುಗರ ಏನೂ ಅನ್ನಿಸ್ಲೇ ಇಲ್ಲ ನನಗೆ. ಸುಮ್ಮನೆ ಕ್ಯಾಶುವಲಾಗಿ ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ. ಯಾಕಂದರೆ ನನ್ನ ಮೈಂಡಲ್ಲಿದ್ದಿತ್ತು ಒಂದೇ, ನನ್ನ ರಾಧಾನ ನೋಡಬೇಕು, ನನ್ನ ಕೃಷ್ಣನ ನೋಡಬೇಕು ಅನ್ನೋದು ಒಂದು ಮಾತ್ರ ನನ್ನ ತಲೆಯಲ್ಲಿತ್ತು. ಬಟ್ ನಾನು ಹೋಗಿದ್ದು ಇಲ್ಲಿಂದ ನಾಲ್ಕು ಮೂವತ್ತಕ್ಕೆ ಹೋದೆ. ಆದರೆ ನಾನು ಪ್ರೇಮ ಮಂದಿರ ಒಳಗೋಗಿದ್ದು ಒಂಬತ್ತು ಗಂಟೆ ಆಗಿತ್ತು. ಬಟ್ ಒಂಬತ್ತು ಗಂಟೆ ಕ್ಲೋಸ್ ಇತ್ತು. ಬಟ್ ಆದರೂ ಕ್ಲೋಸ್ ಮಾಡಲಿಲ್ಲ. ಅಷ್ಟೊಂದು ಇದು ಮಾಡಿದ್ರು. ಸುತ್ತ ಜನ ಸುತ್ತಾಕ್ಕೊಂಡು ಫೋಟೋ ತೆಕ್ಕೊಳ್ಳೋದು ಅದು ಇದು ಏನೇನೋ ಮಾಡಿದ್ರು. ತುಂಬ ಖುಷಿ ಆಯಿತು. ಅಷ್ಟೇ ಗೌರವ ಸಿಕ್ತು, ಅಷ್ಟೇ ನೆಮ್ಮದಿ, ಸಂತೋಷ ಎಲ್ಲ ಸಿಕ್ಕಿದೆ ಆ ಜಾಗದಲ್ಲಿ. ಈ ವಿಡಿಯೋನ ಇನ್ನು ಮುಂದಿನ ಇನ್ನೊಂದು ಸತಿ ಹೋಗಿ ಕ್ಲಿಯರಾಗಿ ಮಾಡ್ತೀನಿ ವಿಡಿಯೋನ. ಇದು ಮುಂದಿನ ವಿಡಿಯೋ ಏನಪ್ಪ ಅಂದರೆ ನೋಡಿ, ಇದು ಪ್ರೇಮ ಮಂದಿರದ ಒಳಗೆ ಶ್ರೀಕೃಷ್ಣ ರಾಧಾಕೃಷ್ಣರದು. ಅದು ನಾನು ಕೊಳಲು ಕೊಟ್ಟಿದ್ದೆ ಅವ್ರ ಹತ್ರ ಇಟ್ಕೊಡಿ ಅಂತ. ಅವರು ಯಾವುದೇ ಥರದ ನಿರ್ಬಂಧನೆ ಇಲ್ಲದೆ ಕೊಳಲನ್ನು ಇಟ್ಕೊಟ್ರು. ಬಟ್ ಅಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತ ಹಾಕಿದ್ರು. ಆದರೂ ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ, ಯಾಕಂದರೆ ನಿಮಗೆ ತೋರಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ನಂತರ ಕೊಳಲನ್ನು ಕೊಟ್ಟು ನನಗೆ ಕೈ ಮುಗಿದು ಕಳಿಸಿದರು. ನಂತರ ಅಲ್ಲಿಂದ ಭಜನೆ ಸ್ಟಾರ್ಟ್ ಆಯಿತು. ಅಲ್ಲಿನ ಒಂದು ಜನರು ನನ್ನನ್ನು ಕುಂಡಿಸ್ಕೊಂಡು ಸುತ್ತ ಭಜನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಅಲ್ಲಿ ಇದ್ದರು ಸುಮಾರು ಒಂದು ಹತ್ತು ಹದಿನೈದು ಜನ ಇದ್ದರು. ಮತ್ತೆ ನಂತರ ನಂತರ ಎಲ್ಲ ಸುತ್ತಾಕೊಂಡ್ಬಿಟ್ರು. ಮತ್ತೆ ಚೆನ್ನ ನನ್ನ ಸುತ್ತ ಕೆಲವು ಭಕ್ತಾದಿಗಳು ನನ್ನ ಸುತ್ತ ಭಜನೆ ಮಾಡ್ತಾಯಿದ್ರು. ಆ ಭಜನೆ ಏನಪ್ಪ ಅಂದರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಭಜನೆ ಮಾಡ್ತಿದ್ರು. ಸುಮಾರು ಒಂದು ಹಾಫ್ ಆನ್ ಅವರ್ ಮೂವತ್ತು ನಿಮಿಷಗಳ ಕಾಲ ಮಾಡ್ತಾಯಿದ್ರು. ನನ್ನನ್ನು ಹೊರಗಡೆ ಬಿಡಲೇ ಇಲ್ಲ ಎಷ್ಟೊತ್ತಾದರೂ ಕೂಡ. ನಂತರ ಸೀತಾರಾಮ ಅವರ ದೇವಸ್ಥಾನಕ್ಕೆ ಹೋದೆ. ಅದು ಪ್ರೇಮ ಮಂದಿರದ ಎರಡನೇ ಟಿಯರಲ್ಲಿದೆ. ಅಲ್ಲೂ ಕೂಡ ನಾನು ಕೊರಳನ್ನು ಕೊಳಲನ್ನು ಕೊಟ್ಟೆ. ಬಟ್ ನನ್ನ ಸಹ ಅದನ್ನು ವೀಡಿಯೋ ಮಾಡ್ಬೇಕಾದ್ರೆ ನನ್ನ ಸರ ಅಡ್ಡ ಆಯಿತು. ಮತ್ತು ನಾನು ಕ್ರಾಸಲ್ಲಿ ನಿಂತಿದ್ದೆ, ಯಾಕಂದರೆ ತುಂಬ ಜನ ಭಕ್ತಾದಿಗಳು ಸುತ್ತಮುತ್ತ ನಿಂತ್ಕೊಂಡಿದ್ರು.
ನನ್ನ ಸರ ಅಡ್ಡ ಆಯಿತು, ಆದ್ದರಿಂದ ವಿಡಿಯೋ ಕ್ಲೀನಾಗಿ ಬರಲಿಲ್ಲ. ಬಟ್ ಸೈಡ್ ಕ್ರಾಸ್ ಆಗಿಬಿಟ್ಟಿದೆ.
ಮತ್ತು ಅದನ್ನು ಒಂದೆರಡು ನಿಮಿಷ ಇಟ್ಬಿಟ್ಟು ಕೊಳಲನ್ನು ಕೊಟ್ಬಿಟ್ಟು ಒಂದು ಗುಲಾಬಿನ ಕೊಟ್ಟು ಕಳಿಸಿದರು.
ಮತ್ತು ಅಲ್ಲಿಂದ ಒಂದು ಕೊಳಲು ಕೊಟ್ಟರು, ಒಂದು ಗುಲಾಬಿ ಕೊಟ್ಟು ಕಳಿಸಿದ್ರು. ಮತ್ತು ಪ್ರೇಮ ಮಂದಿರದ ಒಳಗಿರುವಂಥ ಒಂದು.
ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದು ಅದರೊಳಗೆ ಮಾಡಿರುವಂಥ ಬಿಲ್ಡು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ. ಮತ್ತು ಇದು ಪ್ರಭುಪಾದವರ ಉತ್ಸವದಲ್ಲಿ ನನ್ನನ್ನು ಕರೆದ್ರು, ಬನ್ನಿ ಸರ್ ನೀವು ಮುಂದೆ ನಿಂತ್ಕೊಂಡು ಹೋಗಿ, ಮುಂದೆ ಹೋಗಿ ನೀವು ಅಂತ ಹೇಳಿದ್ರು. ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನನ್ನ ಸುತ್ತ ಭಾಳಷ್ಟು ಜನ ಗಂಡು ಮಕ್ಕಳು ಹೆಣ್ಮಕ್ಳು ತುಂಬ ಜನ ಅಂದರೆ ತುಂಬ ಜನ ಕುಣಿತಾಯಿದ್ರು. ಅದ್ರ ಜೊತೆಗೆ ನನಗೂ ಕುಣಿಯೋ ಆಸೆ ಬಂತು. ನಾನು ಕೊಳ್ಳಲ್ಲಿ ಹಾಕ್ಕೊಂಡಿರೋ ಹಾರ ಅದು ಕೃಷ್ಣನಿಂದ ತೆಕ್ಕೊಟ್ಟಿತ್ತು. ಇದು ನನ್ನ ಕೃಷ್ಣ ಗೋವರ್ಧನ ಬೆಟ್ಟವನ್ನು ಬೆಳ್ಳಲ್ಲಿ ಹಿಡಿದಿಟ್ಟಂಥ ಒಂದು ಡೆಮೋನ ಮಾಡಿಕ್ಕಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಗ್ರಾಫಿಕ್ ಅಂತೂ ತುಂಬ ಸಖತ್ತಾಗಿದೆ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಗೊತ್ತಾಗೋದಿಲ್ಲ ಯಾರಿಗೂ. ಇದು ಶ್ರೀಕೃಷ್ಣ ಮಹಾಭಾರತದಲ್ಲಿ ಅರ್ಜುನನಿಗೆ ಸಾರಥಿಯಾದ ಒಂದು ಡೆಮೋನ ಮಾಡಿಟ್ಟಿದ್ದಾರೆ. ಮತ್ತಿದು ನನ್ನ ರಾಧಾಕೃಷ್ಣ ಅವರು ಕುಣಿತಿರುವಂಥ ಒಂದೇ ಒಂದು ಡೆಮೋನ ಮಾಡಿದ್ದಾರೆ. ಇದು ಕೆಲವು ಸುಮಾರು ಜನ ಬಂದು ನಿಂತ್ಕೊಂಡಿದ್ರು, ಅವರೇ ವಿಡಿಯೋ ಮಾಡಿಕೊಟ್ರು ಕೂಡ. ತುಂಬ ಧನ್ಯವಾದ ಅವ್ರಿಗೂ ಕೂಡ. ಭಾಳಷ್ಟು ಖುಷಿಯಾಗಿದ್ದರು. ಇವರೆಲ್ಲ ನನ್ನ ಮಗ ನನ್ನ ಮಗ ಅಂತ ಅಂತಿದ್ರು ನನ್ನ ಕೃಷ್ಣನ. ಇದು ನನ್ನ ರಾಧಾಕೃಷ್ಣರ ಬಗ್ಗೆ ಹೇಳಿರುವಂಥ ಪ್ರಭುಪಾದರ ಅವರ ಒಂದು ಡೆಮೋ. ನನ್ನ ರಾಧಾಕೃಷ್ಣ ಕೊಳಲು ನುಡ್ತಿರೋಂಥ ಸಂದರ್ಭನ ಒಂದು ಡೆಮೋ ಪೀಸಾಗಿ ಮಾಡಿಟ್ಟಿದ್ದಾರೆ. ತುಂಬ ಅದ್ಭುತವಾಗಿದೆ ಇದು ಕೂಡ ನೋಡೋದಕ್ಕೆ ತುಂಬ ಅದ್ಭುತವಾಗಿತ್ತು. ಇದು ನನ್ನ ರಾಧಾಳ ಕಾಲನ್ನು ತೊಳಿತಿರೋದು ಕೃಷ್ಣ, ಅದು ಕೂಡ ಒಂದು ಡೆಮೋ ಪೀಸ್ನ ಮಾಡಿಟ್ಟಿದ್ದಾರೆ. ಇದು ಜಾನಕಿ ಮತ್ತು ವಾಸುದೇವ ಕೃಷ್ಣನ ತಂದೆ ತಾಯಿಯಿಂದರ ಒಂದು ಇದನ್ನು ಮಾಡಿಟ್ಟಿದ್ದಾರೆ. ಇದು ನನ್ನ ರಾಧಾಕೃಷ್ಣರು ಜೋಕಾಲಿಯಲ್ಲಿ ಆಡ್ತಿರೋಂಥದ್ದು. ಅದ್ಭುತ ಅಂದರೆ ಅದ್ಭುತವಾಗಿತ್ತು. ಬಟ್ ನನ್ನ ಹತ್ರ ಅಷ್ಟೊಂದು ಕ್ಲಿಯರಿಟಿ ಕ್ಯಾಮ್ರಾ ಇರಲಿಲ್ಲ. ಮತ್ತು ಪ್ರೇಮ ಪ್ರೇಮ ಮಂದಿರದಿಂದ ಕೆಲವೊಂದು ಐಟಮ್ಸ್ಗಳನ್ನ ಕೊಟ್ಟಿದ್ದರು. ನೋಡಿ ಇಲ್ಲಿ ಹಾಕಿದ್ದೀನಿ, ಇವೆಲ್ಲ ಫ್ರೀ ನನಗೋಸ್ಕರ.